ಹ್ಞೂ ಅಣ್ಣ, ಸರಿ ಅಣ್ಣ, ನಾನು ಬರ್ತೀನಿ ಊರ್ಕ.
ಹ್ಞೂ, ಇದು ನಾವು ಬರ್ತೀವಿ ನಡಮ್ಮ, ಹಂಗೆ ಪತ್ರಿಕೆ ಕೊಡಬೇಕಲ್ಲ ಗೃಹ ಪ್ರವೇಶದ್ದು, ನಾವು ಬರ್ತೀವಿ ನಿಮ್ಮೂರ್ಕ.
ಅಯ್ಯೋ, ಇವಾಗ ಹೇಳಿದ್ರಲ್ಲ ಅಷ್ಟೇ ಸಾಕು ಬಿಡೋಣ. ತಿರ್ಗಿ ಎಲ್ಲನೂ ಅಲ್ಗಂಟ ಬಂದು ಹೇಳೋಂಥದ್ದೇನು?
ಅಲ್ಲಮ್ಮ, ಅದೇನು ಚೆನ್ನಾಗಿತ್ತದ ನಮ್ಮನೆಗೆ ಬಂದು ನಮ್ಮನೆಗೆ ಹೇಳೋದ್ವಾ?
ಪರವಾಗಿಲ್ಲ ಪರವಾಗಿಲ್ಲ.
ಸಾವಿತ್ರಮ್ಮ, ಎರಡು ಬ್ಯಾಗ್ ಎತ್ಕೊಂಬಮ್ಮ.
ಬ್ಯಾಗೆಲ್ಲ ಏನಕ್ಕಣ?
ಇರಮ್ಮ.
ಹಾಂ ಬಂದೆ ಮವ. ಚಿಕ್ಕಮ್ಮ, ಒಂದು ದಿವಸ ಮುಂಚೆನೆ ಎಲ್ಲರೂ ಬರಬೇಕು.
ಹ್ಞೂ ಬರ್ತೀರೇಳಮ್ಮ. ಇವನೇ ನೀನು ಇಲ್ಲೇ ಇರ್ತಾನೆ ಪ್ರಸಾದ್ನು. ನಾನು ನಂಗೆ ಕರ್ಕೊಂಡೋಗಿ ಊರಾಗ ಬಿಟ್ಬಿಟ್ಟು ತಿರ್ಗಾ ಬರ್ತಾನೆ ಹೇಳು.
ಹಂಗಲ್ಲ ಬಂಗಾರಿ, ನೀನು ಒಂದು ದಿವಸ ಮುಂಚೆನೇ ಇಲ್ಲಿರಬೇಕು. ಹ್ಞೂ, ಎಲ್ಲ ನೆಂಟರೆಲ್ಲ ಬರ್ತಾರೆ,
ಹ್ಞೂನಣ್ಣ, ಬರ್ತೀನಿ.
ನಿಮ್ಮ ಅಪ್ಪನವರೆಲ್ಲ ಬರ್ತಾರೆ, ಅವ್ರ ಜೊತೆಗೆ ನೀನು ಖುಷಿ ಖುಷಿಯಾಗಿರ್ಬೇಕು.
ಏನಣ್ಣ?
ಅದು ನನ್ನ ತಂಗಿಗಳವ್ರಲ್ಲಮ್ಮ, ಹ್ಞೂ ಅವ್ರು ಬರ್ತಾರೆ, ಅವ್ರ ಜೊತೆಗೆಲ್ಲ ನೀನು ಖುಷಿ ಖುಷಿಯಾಗಿದ್ದರೆ ಚೆನ್ನಾಗಿರ್ತದೆ ಅಂತ.
ನಮ್ಗೆಲ್ಲ ಏನಕ್ಕೆ ಸೀರೆಗಳು?
ಇರಲಿಲ್ಲಮ್ಮ, ಇರಲಿ ಇರಲಿ, ನಿಮ್ಮ ಸೊಸೆಗೊಂದು ನಿನ್ಕೊಂದು.
ಹ್ಞೂ ಸರಿಯಣ್ಣ, ನಾನು ಹೋಗಿ ಬರ್ತೀನಿ.
ಹೋಗಿ ಬನ್ರಿ ಚಿಕ್ಕಮ್ಮ, ಬೇಗ ಬನ್ರಿ ಒಂದು ದಿವಸ ಮುಂಚೆನೆ. ನೀವು ನನ್ನ ಜೊತೆಗಿದ್ರೆ ಏನೋ ಒಂಥರ ಖುಷಿ ನಮ್ಮ ಗುಂಡತ್ತೆ ನೀವು.
ಆಯ್ತಮ್ಮ, ಬರ್ತೀನಿ ಹೇಳಮ್ಮ. ಅವಳು ಬೇರೆ ಬಸ್ ರೆಂಗ್ಸು, ಅವಳು ಬರೋಕ್ಕಾಗಲ್ಲ, ನಾನೇ ಬರ್ತೀನಿ, ಒಂದು ದಿವಸ ಮುಂಚೆನೇ ಬರ್ತೀನಿ.
ಸರಿ ಚಿಕ್ಕಮ್ಮ, ಹೋಗಿ ಬರ್ರಿ.
ಕಾಸು ಬ್ಯಾಗ್ ಇಕ್ಕಿದ್ದೀನಮ್ಮ, ಬಡ್ಡಿ ಕಾಸು?
ಹ್ಞೂ ಮಾವ, ಇಕ್ಕಿದ್ದೀನಿ ಚಿಕ್ಕಮ್ಮ, ಬಡ್ಡಿ ಕಾಸು ಬ್ಯಾಗಾಗ ಇಕ್ಕಿದ್ದೀನಿ.
ಹ್ಞೂ ಸರಿಯಮ್ಮ, ಆಯಿತು. ಬರೋಣ ಸಾವಿತ್ರಿ?
ಹ್ಞೂ ಚಿಕ್ಕಮ್ಮ, ಹೋಗಿ ಬನ್ರಿ.
ಅಣ್ಣ.
ಒಂದು ದಿವಸ ಮುಂಚೆನೇ ಬಂದ್ಬಿಡಮ್ಮ ನೀನು.
ಹ್ಞೂ ಬರ್ತೀನಿ ಬರ್ತೀನಿ. ಲೇ ಪ್ರಸಾದ, ಬಾರ.
ಅಲ್ಲೇ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯೇನೆ? ಹಾಂ, ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯಾ? ಅದೇ ಅವಳಿಗೆ ಎರಡು ಸೀರೆ ಕೊಟ್ಬಿಟ್ಟೆ. ಯಾರು ಅವಳು? ಅವಳ್ಕ ನಮ್ಗೆ ಏನು ಸಂಬಂಧ?
ಅಯ್ಯೋ ಕರ್ಮ, ಅವಳ ನಿಮ್ಮ ಜಾಗ್ರತೆ ಮಗಳು. ಹ್ಞೂ, ತಿಳಿದ್ಬಿಟ್ರೆ ಇನ್ನೇನಿಲ್ಲ, ಎಗರ್ಲಾಡಕ್ ಬಿಡ್ತಾಳೆ, ಬಾಯಿ ಬಿಡ್ಕೊಂಬಿಡ್ತಾಳೆ. ಏಯ್, ಜಾಸ್ತಿ ತಂದಿದ್ದೀನಿ, ಪರವಾಗಿಲ್ಲ, ಎತ್ಕೊಂಡೋಗ್ಲಿ ಬಿಡುವ.
ನಿಂಗೆ ಹೇಳ್ತಾ ಇರೋದು, ಚಿಕ್ಕ ಚಿಕ್ಕವ್ರಿಗೆಲ್ಲ ಸೀರೆಗಳು ಕೊಟ್ಟಾಳ ಅವಳ. ಎಲ್ಲಿ ಕಂಡಿದ್ದೆ ಜ್ಞಾನ ಕಿಸ್ಕೊಂಡು ನಿಂತಿದ್ಯಲ್ಲ, ಯಾರು ಅವಳ? ಎತ್ನಾಳವಳ? ಹಾಂ, ಯಾರು ಹೇಳವಳ?
ನಮ್ಮೋರೆ ನಮ್ಮೋರೆ ಅವರು, ನನ್ನ ತಂಗಿ ನನ್ನ ತಂಗಿ.
ಯಾವ ತಂಗಿ ಅವಳ? ಸೀಮಂಗಿಲ್ ತಂಗಿ. ಅವಳ್ಕ ನಿಂಗೆ ಏನು ಸಂಬಂಧ?
ಇಲ್ಲ ತಿಕ್ಲೋಳ ಹೇಳಿಲ್ಲ ಇವಾಗ ನನ್ನ ತಂಗಿ ಅಂತ. ಇವಳ ಹತ್ರ ಎಷ್ಟು ಬಡ್ಕೊಂಡ್ರು ಅಷ್ಟೇ. ನಿಮ್ಮೂರ್ಗೆ ಯಾರೋದ್ರಮ್ಮ?
ಮವ, ನಾನು ನೀವು ಓದ್ತೀರ ಅಂತಂದು ನಮ್ಮ ಯಜಮಾನ್ರು ಇಲ್ಲ, ನಾನು ಊರಿಗೆ ಹೋಗಿ ಜಾಸ್ತಿ ದಿನ ಆಯ್ತು, ನಾನೇ ಹೋಗಿ ಬರ್ತೀನಿ ಅಂತ ಹೋದ್ರು.
ಓ ಸರಿ ಸರಿ, ಶಿವನೂ ದೊಡ್ಡನ್ನ ಅವ್ರ ಅತ್ತೆ ಮನ್ಕೊಂಡು ಕಳಿಸ್ತೀನಿ ತಡಮ್ಮ, ಹೋಗ್ಟಂಗೆ ಕೊಟ್ಬಿಟ್ಟು ಬರಲಿ. ಒಂದು ಸೀರೆ ಕೊಡಮ್ಮ.
ಅಲ್ಲ ಹೊಸ ಮನೆಗೆ ಅವ ಮವ.
ಓ ಸರಮ್ಮ.
ಅಲ್ಲೇ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯಾ ನೀನು? ಚಿಕ್ಕ ಚಿಕ್ಕವ್ರಿಗೆಲ್ಲ ಕೊಡ್ತಾ ಇದೆಯಾ? ಹಾಂ, ನೋಡ್ದ ಇವಳು ಎಷ್ಟು ದೂರ ಅಂಕರ ಬಂದ್ಬಿಡ್ತು ಇವಳ್ಕ. ಅಯ್ಯಯ್ಯೋ, ನೋಡ್ದ ನಾನು ಹೇಳ್ತಾ ಇದ್ದೆ ತಿರ್ಕೊಂಡು ಹೋಗೋದು ಇವಳು. ಹಾಂ, ಎಂತ ಪಟ್ಟ ಬಂದ್ಬಿಟ್ಟದ ಇವಳ್ಕ. ಅಕ್ಕ ಅಕ್ಕ, ಗೆತ್ತಾಳ್ ಬಿದ್ದೋದ್ಲ ನಮ್ಮ ಅಕ್ಕನು.
ಓ ಹೋಗಿ ಬರ್ರಮ್ಮ, ಹುಷಾರು ಹುಷಾರು. ಹಾಂ, ಪಾಪ ಯಾರತ್ತ ಮಗಳು ಏನೋ.
ಅಕ್ಕ ಅಕ್ಕ, ಇವಳ ಸಾವಿತ್ರಿ ಅವಳಲ್ಲ, ಇವಳ ಬಿಕ್ನಾಚೆ ಅವಳು ಆ ಬಡ್ಡಿ ಬಂಗಾರಿಕ ಎರಡು ಸೀರೆ ಕೊಟ್ಟವಳೆ.
ಯಾಕೆ?
ಹ್ಞೂ, ಏನೋ ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಂಡವಳ.
ಅಯ್ಯೆಲ್ಲ ನೋಡ್ಕೊಳ್ಳಿ ಬಿಡಲೇ. ಅಯ್ಯಯ್ಯ, ಎಲ್ಲ ನೋಡ್ಕೊಳ್ಳಿ ಬಿಡು, ಕೊಟ್ರೆ ಕೊಡ್ತಾಳೆ.
ಹ್ಞೂ, ಅದ ಕೇಳಿ ನಡಿಯಕ್ಕ, ಕೇಳಿ ನಡಿ, ಯಾಕೆ ಎರಡು ಸೀರೆ ಕೊಟ್ಟಿತ್ತು ಅಂತ ನಾನು ಕೇಳಿದ ತಿರ್ಕೊಂಡು ಹೋಗ್ತಾಳೆ. ಯಾರಕ್ಕ ಅವಳು? ಹಿಂದೆ ಬಂದಳ ಮುಂದೆ ಬಂದಳ? ಇಲ್ಲ ನಮ್ಮ ಸಂಬಂಧಿಕ್ಲ? ಅವಳಿಗೆ ಯಾಕೆ ಕೊಡ್ಬೇಕಂತ ಎರಡು ಸೀರೆ?
ಎಲ್ಲ ನೋಡ್ಕೊಳ್ಳಿ ಬಿಡ, ಪಾಪ ಅದು ಹೆಣ್ಮಗು ಇದ್ದಂಗೆ. ಹಾಂ, ಎಲ್ಲ ನೋಡ್ಕೊಳ್ಳಿ ಬಿಡು. ಏನು ಬಗ್ಸಿ ಬಂಗಾರ ಕೊಡ್ತಾರ? ಸೀರೆ ತಾನೇ, ಉಟ್ಕೊಳ್ಳಿ ಬಿಡು.
ಸುಮ್ಮನೆ ಬಂದವೇನಕ್ಕ ಸೀರೆಗಳು? ನಮ್ಮ ಯಜಮಾನ ಹತ್ರ ಕಿಸ್ಕೊಂಡು ಕಿಸ್ಕೊಂಡು ಮಾತಾಡ್ತಾವನೆ, ಏನು ಅವಳ ಹತ್ರ ಯಪ್ಪನ್ ಮಾತಾಡೋದು? ಅಯ್ಯ ನೀನ್ ಬಾಯಕ್ ಮೊನ್ನಾಕ ಹಂಗೆಲ್ಲ ಮಾತಾಡ್ಕುದು ತಪ್ಪು. ಹ್ಞೂ ಅದೇ ಅದೇ ಮೂವತ್ತೆರಡಲ್ಲೂ ಬಿಟ್ಕೊಂಡು ಮಾತಾಡ್ತಾನೆ. ಕೇಳಿದ್ರೆ ನನ್ನ ತಂಗಿ ನನ್ನ ತಂಗಿ ಅಂತಾನೆ. ತಂಗಿ ಇದ್ದಂಗೆ ತಂಗಿನ ಅಯ್ಯಪ್ಪನ್ಕ. ಇರ್ಲಿ ಬಿಡು, ಎಲ್ಲ ನೋಡ್ಕೊಂಡ್ಲೆ. ಏನಕ್ಕೋ ಹಂಗ್ ಮಾತಾಡ್ತಾ ಇದೀಯಾ? ಇರ್ಲಿ ಬಿಡು, ಎಲ್ಲ ನೋಡ್ಕೊಂಡ್ಲೆ ಅಂತ ಎರಡು ಸೀರೆನಕ್ಕ? ಯಾಕಮ್ಮ ಸಾವಿತ್ರಿ? ಅತ್ತೆ ಅಮ್ಮನಿಗೆ ಬ್ಯಾಗ್ ಯಾವ ಇಲ್ಲ ನೋಡೋಣ ಅಂತ. ಅದಕ್ಕ ಓತಾಳ ನೋಡಕ್ಕ, ಕೇಳಕ್ಕ. ಅತ್ತೆ ಅಯ್ಯಮ್ಮನ್ಕ ಬಂಗಾರಮ್ಮನ್ಕ ಸೀರೆ ಕೊಟ್ಟಿದ್ಕ ಬಾಯ್ ಬಡ್ಕೊಂತಾಳೆ. ಅಯ್ಯೋ ಅವಳ ಕತೆ ಕಟ್ಕಮ್ಮ. ಸಾವಿತ್ರಿ ಸಾವಿತ್ರಿ ಅಲ್ಲೇ ನಿಂತ್ಕೋ. ಇವಳಿಗೇನೋ ಕಮ್ಮಿ ಬಿದ್ದಿರೋದ, ಇನ್ನೇನು ಕಲ್ತಾಡ್ ಮಾಡ್ಕೊಂಡು ಹೋಗ್ಬೇಕು? ಯಾಕಕ್ಕ ಸರೋಜಕ್ಕ, ರಾತ್ರಿ ನೀವೆಲ್ಲ ಮಲ್ಕೊಂಬಿಟ್ಟಿದ್ರಿ, ಇಲ್ಲಿ ದೊಡ್ಡ ನಾಟಕನೇ ನಡೀತು. ಏನಾಯ್ತಕ್ಕ? ಯಾಕಕ್ಕ? ಇಲ್ಲಿ ಕಾರುಣ್ಯನು ರಾಮು ಸೇರಿ ಇಬ್ರು ಆದಿಶಂಕರ್ನ ಮ್ಯಾಲೆ ಕಳ್ಸವ್ರೆ. ಹ್ಞೂ ಉಗಿ ಉಗಿ, ಆ ಬಡ್ಡಿ ಬಂಗಾರಕ್ಕೆ ನಾಲ್ಕು ಸೀರೆ ಕೊಟ್ಟವಳೆ. ಏಯ್ ಬಾಯ್ ಮುಚ್ಕೊಂಡು ನಿಂತ್ಕಲ್ಲೇ. ಹ್ಞೂ ಅದೇ ಅದೇ, ಹ್ಞೂ ಕೊಟ್ಟವಳೆ ಸೀರೆಗಳು. ಕಾಸು ಗೀಸು ತುಂಬ ಕಳ್ಸವಳೇನಾ? ಇವಳ್ದು ಅಂತ ಅಲ್ಲಿ ನೋವು. ನಾನು ಆವತ್ತೇ ಹೇಳ್ದ್ನಿ, ಲೇ ಇವನ್ನೇನೋ ನೋಡ್ರೆ ಮಾಟ ಮಂತ್ರ ಕಲ್ತವನೆ, ಎಳೆ ಮಗುವಾಗಿಂದ ಹಿಂಗೆ ಆಡ್ತಾವನೆ ಅಂತ. ಹ್ಞೂ ಒಟ್ನಾಗೆ ನನ್ನ ಮಗನಿಗೆ ಒಂದು ಗತಿ ಇಡ್ಸೋವರ್ಗು ನಿಮ್ಗೆ ಯಾರಿಗೂ ನೆಮ್ಮದಿನೇ ಇಲ್ಲಮ್ಮ. ನಾವು ಎಲ್ಲಿ ಹೋಗಿ ಬದುಕನ ಹೇಳು, ನಮ್ಗೆ ಯಾರವ್ರೆ? ಇಲ್ಲ ನಾವೆಲ್ಲ ನಾವು ಹೋಗಿ ಬದುಕಂತೀವಿ ಅನ್ನೋಕ್ಕೆ ದುಡ್ಡು ಕಾಸು ಕೊಡೋರು ಯಾರವ್ರೆ? ನಾವು ಎಲ್ಲಿರೋಣ ಹೇಳು? ಯಾಕೆ ಈ ಕೆಲಸ ಕೊಡ್ತಾ ಇದ್ದೀರಾ? ನಂಗೇನು ತಿಳಿದಕ್ಕ. ನೀವೆಲ್ಲ ನಿದ್ದಿಗ್ಲೋತಾ ಇರ್ತೀರಮ್ಮ, ನಿಮ್ಮ ಮಕ್ಕಳೆಲ್ಲ ಕರೆಕ್ಟಾಗಿರ್ತಾರೆ. ನನ್ನ ಮಗನ ಸಿದುಗಳು ತೀಟಿಗಳು ಅವ್ನು ಮೊದಲೇ ಅವ್ನು ಇಲ್ಲಿಗೆ ಬಂದವನೇ ಅದೇನು ಮಾಡಿದ್ನೇನೋ ಮ್ಯಾಲಕ್ಕೆ ಕಳಿಸ್ಬಿಟ್ಟು ಎಲ್ಲ ಮ್ಯಾಲಕ್ಕೆ ನೋಡ್ತಾವ್ರೆ. ಅಲ್ಲಿಂದ ಕೆಳಗೆ ಬಿದ್ದಿದ್ರೆ ಮಗುಕ್ಕೆ ಏನು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ? ಹಾಂ ಈ ಕೆಲಸ ಕೊಡ್ತಾವನೆ ರಾಮನಂಕ. ನಾನು ಆವತ್ತೇ ಹೇಳ್ತೀನಿ ಎಳೆ ಮಗುವಾಗೆ, ತಿರ್ಗಾ ತಿರ್ಗಾ ಹೇಳ್ತಾ ಇದ್ದೀನಿ ನಾನು ನಿಂಕ, ಇವನು ಸರಿ ಇಲ್ಲ, ಇವನೇನೋ ಮಾಟ ಮಂತ್ರ ಕಲ್ತವನೆ, ಇವನು ಅವಳು ಕಾರುಣ್ಯ ಅಂತ. ನೀವ್ಯಾರು ಕಿವಿ ಮೇಲೆ ಹಾಕಂತ ಇಲ್ಲ. ಕೇಳ್ತೀನಕ್ಕ, ಕೇಳ್ತೀನಿ ರಾಮನ, ಒಂದೆರಡು ಬಿಟ್ಟು ಕೇಳ್ತೀನಿ. ಏನಕ್ಕೆ ಈ ಕೆಲ್ಸಕ್ಕೆ ಮಾಡೋದಿವ್ರ? ಮೇಲಿಂದ ಬಿದ್ದೇನೋ ನಮ್ಮ ಮಗುಗೆ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಆಗಿದ್ದಿದ್ರೆ ಏನಾಯ್ತೈತಮ್ಮ? ಹ್ಞೂ ನೀವೆಲ್ಲ ಚೆನ್ನಾಗಿರ್ತಾ ಇದ್ರೆ ನಾವು ಬೀದಿಗೆ ಬರ್ತಾ ಇದ್ರೆ ಅಷ್ಟೇ. ಯಾರು ಬೀದಿಗೆ ಬರಲ್ಲಕ್ಕ. ಯಾಕಕ್ಕ ಹಂಗೆ ಮಾತಾಡ್ತೀಯಾ? ಏನೋ ಹೆಚ್ಚು ಕಮ್ಮಿ ಆಗೈತಕ್ಕ, ಅವ್ನು ಸುಮ್ ಸುಮ್ಮನೆ ಯಾರಿಗೂ ತೊಂದರೆ ಕೊಡಲ್ಲ. ತೊಂದರೆ ಕೊಡ್ದಿಲ್ಲ ಇವಾಗ ನನ್ನ ಮಗನ ಅಷ್ಟು ಮೇಲೆ ಕಳ್ಸಿದ್ನಾ? ಹಾಂ ಕಳ್ಸಿದ್ನಾ? ಅವ್ನ ಕಾರಣ ಇಲ್ದಿರ ಯಾವ ಕೆಲಸನೂ ಮಾಡಲ್ಲಕ್ಕ, ಅರ್ಥ ಮಾಡ್ಕಕ್ಕ. ಅವ್ನು ಹೋಗ್ಲಿ, ಕಾರಣ ಇಲ್ದಿರ ಎಲ್ಲ ಮಕ್ಳಂಗೆ ಏನಾದರೂ ಆಟ ಆಡೋದು, ತೀಟೆ ಮಾಡೋದು ಏನೇನೋ ಮಾಡ್ತಾನ. ಅವ್ನ ಪಾಡ್ಕ ಅವನು ಭಗವದ್ಗೀತೆ ಬುಕ್ ಓದ್ಕೊಂಡು ಕೂತಿರ್ತಾನೆ. ಏನೋ ಕಾರಣ ಐತೆ, ಕೇಳೋಣ ಇರಕ್ಕ ಸಮಾಧಾನವಾಗಿ. ನೋಡ, ಏನು ಕೇಳ್ತೀಯೋ ಬಿಡ್ತೀಯೋ ತಿಳಿದು. ನನ್ನ ಮಕ್ಕಳ ಸುದ್ದಿಗೆ ಏನ ಬಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕ. ಅದೇ ನಾನು ಹೇಳ್ತಾ ಇದ್ದೀನಲ್ಲಕ್ಕ, ಅವ್ನ ಕಾರಣ ಇಲ್ದಿರ ಯಾವ ಕೆಲಸನೂ ಮಾಡಲ್ಲ ಅಂತ. ಏನು ಏನು ಕಾರಣ? ಹಾಂ ಏನು ಕಾರಣನಮ್ಮ? ನಿನ್ನ ಮಗನೇನು ಸಂಸಾರ ತುಗಿಸ್ತಾವನ? ಹಾಂ ತಂದಾಕೊಂಡು ತಂದಾಕ್ತಾವನಲ್ಲ ಮಾವನ, ನಮ್ಮನ್ನೆಲ್ಲ ಸಾಕ್ತಾವನಲ್ಲ. ಈ ಅಪ್ಪನ್ಗೇನು ಕಾರಣ ಬೇಕು? ನಿಮ್ಮ ಬಾಯಿ ಮುಚ್ಕೊಂಡು ಎಲ್ಲ ಮಕ್ಳು ಇದ್ದಂಗೆ ಇರೋಕ್ಕಾಗಲ್ಲ. ಇವಂದೇನು ಅತಿ ಬುದ್ಧಿವಂತಿಕೆ? ಸಾವಿತ್ರಿ, ಅದೇನೋ ಕೇಳೋಣ, ಹೋಗು ಹೋಗು, ಅದೇನು ಕೆಲಸ ನೋಡೋಗು. ಅವ್ನು ಕೇಳಿದ್ರೆ ಆಯ್ತು. ಈ ಮನೆಗ ನನ್ಕ ನನ್ನ ಮಕ್ಳಕ ಉಳ್ಗಾಲನೇ ಇಲ್ಲ. ನಾನು ಕೇಳ್ತೀನಕ್ಕ, ಕೇಳ್ಬಿಟ್ಟು ಹೇಳ್ತೀನಿ. ಕೇಳೋದೆಲ್ಲ ಸರಿಯಾಗಿ ಎರಡು ಬಾರಿಸ್ಬೇಕು. ನನ್ನ ಹತ್ರ ಗಣ ಇದ್ದಿದ್ರೆ ನೋಡಿ ಹಂಗೆ ಕೈಯ ಕಾಲ ತುಸ್ಬಿಡ್ತಾ ಇದ್ನೆ. ಎಷ್ಟು ದುರಂಕಾರ ನೋಡ್ದ ನಿಂಕ?
ಹೆಂಗ್ ತಿರ್ಕೊಂಡು ಹೋಗ್ತಾ ಇದೀಯಾ? ಪಟ್ಟ ಬಂದ್ಬಿಟ್ಟದಿ ನಡ್ವೆ ನಿಂಕ. ಕೌ, ನಿಂಗೆ ಒಬ್ಬಳಿಗೆ ಅಲ್ಲಕ್ಕ ಮಾತಾಡಕ್ ಬರೋದು, ನಂಗೂ ಮಾತಾಡಕ್ ಬರ್ತದೆ. ನೀನ್ಯಾಕೆ ಹಿಂಗಾಡ್ತಾ ಇದೀಯಾ? ನನ್ನ ಮಾತು ಸುಳ್ಳಾದ್ರೆ ಮಾವನ್ ಕೇಳು, ಮಾವನ್ ಕೇಳಿ ಏನು ಹೇಳ್ತದೆ ಅಂತ. ಮಾವನ್ ಬಂದಿದ್ನ? ಏ ನೀನೋಗು, ಮಧ್ಯಾಹ್ನ ಕೆಲಸ ನೋಡೋಗು. ಹಂಗೇನೋ ಇದ್ದಿದ್ರೆ ಶಿವಪ್ಪನ್ ಕೇಳ್ತಾ ಇರಲಿಲ್ಲ. ಮನೆಗೆ ಇದ್ನಲ್ಲ, ಬೆಳಗ್ಗೆಯಿಂದ ನಗ್ನಗ್ತಾನೆ ಇದ್ನಲ್ಲ, ಹೋಗು. ಏ ನಡಿ, ಒಳಕೋಗಣ ಬಾ. ಹಸಿರುಗಳ ಎತ್ತಿ ಪೆಟ್ಟಕ್ಕೆ ಕಿಬ್ಬಿಗೆ ಹಾಕನ್ ಬಾ. ಹ್ಞೂ ನಡಿ. ಹ್ಞೂ ಇಷ್ಟಕ್ಕೂ ನಮ್ಮ ಗುಂಡತ್ತೆ ಅವಳೆ ಎಂಥವಳು? ಹ್ಞೂ ಸಿಡ್ಕ್ ಮುಳ್ಳು ಅಂತವಳು. ಮಗುನೂ ತುಕ್ತಾಳೆ ಗಿಲ್ತಾಳೆ. ಓ ಏನಕ್ಕ ಸರೋಜಕ್ಕ ಆರಾಮಾಗಿ ನಿಂತ್ಬಿಟ್ಟಿದ್ಯಾ? ಓಹೋ ಬಾರೆ, ಅವತ್ತು ಹೋದವಳು ಇವತ್ತು ಬರ್ತಾ ಇದೀಯಾ? ಬನ್ನಮ್ಮ, ನಮ್ಮತ್ತೆ ಒಂದೇ ಹಾಡು. ಹ್ಞೂ ಅಲ್ಕೋಗು, ಗೃಹ ಪ್ರವೇಶ ಏನೋ ಕೆಲಸದೇನೋ ಮಾಡೋಗು ಮಾಡೋಗು ಅಂತ. ಅಯ್ಯೋ ನನಗೂ ನಿಂಗೂ ಏನು ಕೆಲಸ ತಕ, ಗೃಹ ಪ್ರವೇಶ ಮಾಡೋರು ಮಾಡ್ತಾರೆ. ಇಲ್ಲೇ ಇರು, ಮನೆಯಾಗ ನೋಡ್ಕೊಂಬರ್ತೀನಿ. ಓ ಸಾವಿತ್ರಕ್ಕ, ಸವಿತಾ ಇವಾಗ ಬಂದ? ಹ್ಞೂನಕ್ಕ. ಓ ಇದೇನಕ್ಕ ಅಡಿಗೆ ಮನೆಕ ಇವೆಲ್ಲ ಮಾಡಿಸ್ಬಿಟ್ಟಿದ್ರಿ? ಓಹೋ ಏನಕ್ಕ ಇಷ್ಟು ದೊಡ್ಡ ಮನೆ? ಹ್ಞೂ ದೊಡ್ಡದೇ ಮನೆ, ದೊಡ್ಡ ಸಂಸಾರ ಅಲ್ಲ ಸವಿತಾ, ಅದಕ್ಕೆ ದೊಡ್ಡದ ಮನೆ. ಓ ಇದೇನಕ್ಕ ಇಲ್ಲಿ? ಅದ ಯಾರನ್ನ ಬಂದ್ರೆ ಕೂತ್ಕೊಳಕ ಹೇಳಕ್ಕ ಅದೊಂದು ಮಾಡೋರೆ. ಈಗಮ್ಮ ಸರಿಯಾಗಿ ಮಾಡಿದ್ದೀರಿ? ಹ್ಞೂನಮ್ಮ. ಏನಕ್ಕ ಸರೋಜಕ್ಕ ಮನೆ ಅಷ್ಟು ದೊಡ್ಡಗದೆ? ಅದ್ರ ಪಕ್ಕದಾಗ ಬಿಳಿ ಸೋಫಾ ಹಾಕೈತೆ ನೋಡು, ಅದು ದೊಡ್ಡದಾಗದೆ. ಪರವಾಗಿಲ್ಲ, ನಮ್ಮ ಮಾವನ್ ದೊಡ್ಡದಾಗೆ ಕಟ್ಸವನೆ ಮನೆ. ಹ್ಞೂ ಕಟ್ಸವನಮ್ಮ, ಕಟ್ಸವನೆ. ಇರೋರು ಇರ್ತಾರೆ ಪುಣ್ಯ ಮಾಡಿರೋರು, ನನ್ನಂಥವ್ರು ನಿನ್ನಂಥವ್ರು ಇರೋಕ್ಕಾಗ್ತದ? ಪುಣ್ಯ ಮಾಡಿರೋರು ಇರ್ತಾರೆ. ಅದು ಸರಿ ಅನ್ನು. ನಾನು ನೀವೇನು ಪುಣ್ಯ ಮಾಡಿದಿರ್ತಕ್ಕ ನೋಡ್ದಕ್ಕ ಮಾತಾಡ್ಸ್ಲು. ಏನಕ್ಕೆ ಮಾತಾಡಿಸ್ತಾಳೆ, ಏನಕ್ಕೆ ಮಾತಾಡಿಸ್ತಾಳೆ ಹೇಳು? ಸಾವುಕಾರ್ತಿ ಆಗ್ಬಿಟ್ಟವಳೆ. ಇವಾಗ ದೊಡ್ಡದು ಬಂಗ್ಲೆ ಬೇರೆ ಕಟ್ಟವ್ರೆ, ಸಾವುಕಾರ್ತಿ ಆಗ್ಬಿಟ್ಟವಳೆ. ಹಂಗೆ ಅವಳ ಕಣ್ಣಕ್ಕೆ ನಾವು ಯಾರು ಕಾಣಿಸೋದೇ ಇಲ್ಲ. ಏನನ್ನ ಕೆಲಸ ಐತೆ ಬಾಡ್ ಬಾ ಅಂತ ಏನನ್ನ ಹೇಳೋದು ಬೇಡ. ಹೆಂಗೆ ಗೊತ್ತಳ ನೋಡ ನೋಡ್ಕೊಂಡು ನಮ್ಮತ್ತೆ ಹೋಗು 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 ಅಂತ. ಹ್ಞೂ ಈ ಅಮ್ಮನ ಮಾತಾಡಿಸ್ತೀರೋ ಜಂಬ ಮಾಡ್ಕೊಂಡು ಓಡಾಡ್ತಾಳೆ. ಈ ಅಮ್ಮನ ಹತ್ರ ನಾವು ಬಂದು ಏನು ಕೆಲಸ ಮಾಡೋದು? ಅದೇ ಏನು ಕೆಲಸ ಮಾಡೋದು? ಅಮ್ಮನ ಕಾಲಾಗಿ ತೋರಿಸಿದ್ನ ತಲೆ ಮೇಲೆ ಕಲ್ ಮಾಡ್ಬೇಕಷ್ಟೇನ ನಾವು. ಆದರೂ ಮನೆ ಮಾತ್ರ ಚೆನ್ನಾಗಿ ಕಟ್ಸೋನಕ್ಕೋ ನಮ್ಮ ಮಾವನು. ಹ್ಞೂ ನಮಗೆ ಮೋಸ. ಅಯ್ಯ ನಿಮ್ಗೇನು ಮೋಸ ತಕ. ಹ್ಞೂ ಮಳೆ ಬಂದ್ರೆ ಸೋರತು ಅಂತ ಮನೆಗಿದ್ದು. ನಿಮ್ಮ ಅತ್ತೆ ನಿಮ್ಮ ಯಜಮಾನ ನಿನ್ನ ಮೈದ್ನು ತಕೊಂಡೋಗಿ ಆ ದೊಡ್ಡ ಬಂಗ್ಲೆಗ ಕೂರ್ಸಿದ್ನು. ನಿಮ್ಗೇನು ಮೋಸ ಇಲ್ಲ, ಎಲ್ಲ ನಮ್ಗೆ ಮೋಸ. ಇವಾಗ ನಿಮ್ಗೂ ಮನೆ ಕಟ್ಸೋನಲ್ಲ, ಏನು ಕಟ್ಸೋನ? ಇನ್ನೂ ನಾವು ಸಾಲ ತೀರ್ಸಿಲ್ಲ, ಮೂರು ಲಕ್ಷ ರೂಪಾಯಿ ಸಾಲ ತೀರ್ಸಿದ್ಮೇಲೆ ಆ ಅಪ್ಪನ ನಮ್ಮನ್ನ ಮನೆಗೆ ಕರ್ಕೊಳಟ. ನಾವು ಸಾಲ ತೀರ್ಸ್ದಂಗೆ ಆ ಮನೆಗೆ ಹೋದಂಗೆ. ಅಕ್ಕ ಇವಕ್ಕೆಲ್ಲ ಸುಣ್ಣ ಬಣ್ಣ ಬಳಸ್ಬಿಟ್ಟವನಲ್ಲಕ್ಕ, ಮುಂಚೆ ಎಲ್ಲೋ ಆಳ್ ಬಿದ್ದು ಮನೆಗೆ ತಂಗಿದ್ವು. ಹ್ಞೂ ನಿಮ್ಮ ಮನೆಗೆ ಬಣ್ಣ ಬಳದ್ರಲ್ಲ ಆವತ್ತೇ ಇದಕ್ಕೂ ಬಲ್ದಿತ್ತು. ನಿಮ್ಮ ಯಜಮಾನ್ ಕೇಳಿ ನೀನು ಒಂದು ಹೊಸ ಮನೆ ಕಟ್ಸ್ಕೊಳ್ಳೆ, ಬಿಟ್ಬಿಡ್ತೀನಾ? ಇದಕ್ಕಿಂತ ಚೆನ್ನಾಗಿರೋ ಮನೆನ ಕಟ್ಟಿಸ್ತೀನಿ ನೋಡ್ತಾ ಇರು. ಅಯ್ಯೋ ನಾನು ಓದ್ತೀನಿ ತಡಿ, ಆ ಎಮ್ಮನ ನೋಡು ನೋಡ್ತಿದ್ದಾಳೆ ಗೊತ್ತಾಳೆ. ನಾ ಎಮ್ಮನ ಕೇಳ ಏನು ಕೆಲಸ ಮಾಡಬೇಕು ಅಂತ. ಬಾ ಕಾಫಿ ಕುಡ್ಕೊಂಡು ಹೋಗ್ಯಾ ನಡಿ, ನಿನ್ನ ಹತ್ರ ಮಾತಾಡಿ ಜಾಸ್ತಿ ದಿನ ಆಯ್ತು, ಬಾರೇ. ಮುಂದುವರಿಯುವುದು.